Dakshina Kannada ಜಿಲ್ಲೆ ಇನ್ನು ಮುಂದೆ ಮಂಗಳೂರು ಜಿಲ್ಲೆ ಆಗತ್ತಾ? ರಾಮನಗರ ಜಿಲ್ಲೆಯ ಮರುನಾಮಕರಣದ ಬೆನ್ನಲ್ಲೇ ದಕ್ಷಿಣ ಕನ್ನಡ ಜಿಲ್ಲೆಯ ಮರುನಾಮಕರಣಕ್ಕೆ ಕೂಗು ಕೇಳಿ ಬರ್ತಾ ಇದೆ. ದಕ್ಷಿಣ ಕನ್ನಡವನ್ನ ಮಂಗಳೂರು ಅಂತ ಬದಲಿಸೋಕೆ ಆಗ್ರಹಿಸಲಾಗ್ತಾ ಇದೆ. ತುಳುಪರ ಸಂಘಟನೆಗಳಿಂದ ಬೃಹತ್ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗ್ತಾ ಇದೆ. ಅಭಿಯಾನ ತೀವ್ರಗೊಂಡ ಬೆನ್ನಲ್ಲೇ ಹೋರಾಟ ಸಮಿತಿ ರಚನೆ ಆಗ್ತಾ ಇದೆ. ಮಂಗಳೂರು ಜಿಲ್ಲೆ ತುಳುಪರ ಹೋರಾಟ ಸಮಿತಿ ರಚನೆ ಆಗ್ತಿದೆ. ವಿವಿಧ ರಾಜಕೀಯ ಹಾಗೂ ಧಾರ್ಮಿಕ ಮುಖಂಡರು ಇದಕ್ಕೆ ಸಾಥ್ ನೀಡ್ತಾ ಇದ್ದಾರೆ. ರಾಮನಗರ ಬದಲಾಗ್ತಾ ಇದ್ದ ಹಾಗೇನೆ ದಕ್ಷಿಣ ಕನ್ನಡವನ್ನು ಬದಲು ಮಾಡಿ ಅಂತ ತುಳುಪರ ಸಂಘಟನೆಗಳು ಈಗ ಆಗ್ರಹಿಸ್ತಾ ಇರೋದು. ಬೇಡಿಕೆಯನ್ನ ಇಟ್ಟಿದ್ರು, ಈಗ ಅಭಿಯಾನವನ್ನು ಶುರು ಮಾಡ್ಕೊಳ್ತಾ ಇದ್ದಾರೆ. ಯಾವಾಗ ಅಭಿಯಾನ ತೀವ್ರಗೊಳ್ತೋ ಇದೀಗ ಒಂದು ಸಮಿತಿಯನ್ನ ರಚನೆ ಮಾಡ್ಕೊಳ್ತಾ ಇದ್ದಾರೆ. ಇದರಲ್ಲಿ ವಿವಿಧ ರಾಜಕೀಯ ಪಕ್ಷದ ಮುಖಂಡರುಗಳು, ಬಿಜೆಪಿಯವರು, ಕಾಂಗ್ರೆಸ್ನವರು ಮಾತ್ರ ಅಂತ ಅಲ್ಲ, ವಿವಿಧ ರಾಜಕೀಯ ಪಕ್ಷದ ಮುಖಂಡರುಗಳು ಹಾಗೇನೆ ಧಾರ್ಮಿಕ ಮುಖಂಡರುಗಳು ಕೂಡ ಇದಕ್ಕೆ ಸಾಥ್ ನೀಡ್ತಾ ಇದ್ದಾರೆ, ಧ್ವನಿಗೂಡಿಸ್ತಾ ಇದ್ದಾರೆ. ಹೌದು, ಬದಲಾಗಲೇಬೇಕು ಅಂತ ಪಟ್ಟು ಹಿಡ್ದಿದ್ದಾರೆ. ರಾಮನಗರ ಜಿಲ್ಲೆ ಬೆಂಗಳೂರು ದಕ್ಷಿಣ ಆಗಿದೆ. ಹೀಗಿರುವಾಗ ದಕ್ಷಿಣ ಕನ್ನಡ ಯಾಕೆ ಮಂಗಳೂರು ಆಗಬಾರ್ದು? TV5ಗೆ ಶಾಸಕ ವೇದವ್ಯಾಸ್ ಕಾಮತ್ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಮಂಗಳೂರು ಅನ್ನೋ ಹೆಸರಿಗೆ ಒಳ್ಳೆಯ ಇತಿಹಾಸ ಇದೆ. ಶಾಸಕನಾಗಿ ನಾನು ಸಂಪೂರ್ಣವಾಗಿ ಬೆಂಬಲವನ್ನ ಕೊಡ್ತೇನೆ. ರಾಜ್ಯ ಸರ್ಕಾರಕ್ಕೆ ಮನವರಿಕೆಯನ್ನ ಮಾಡ್ತೇವೆ, ಇಲ್ಲವಾದಲ್ಲಿ ಹೋರಾಟಕ್ಕೆ ಜೊತೆ ಆಗ್ತೇವೆ ಅಂತ ವೇದವ್ಯಾಸ್ ಹೇಳ್ತಾ ಇದ್ದಾರೆ. ಯಾಕಾಗಬಾರ್ದು? ಮಂಗಳೂರಿಗೆ ಒಳ್ಳೆಯ ಇತಿಹಾಸ ಅನ್ನೋದು ಇದೆ. ಹೀಗಿರ್ಬೇಕಾದ್ರೆ ಬದಲಾವಣೆ ಆದರೆ ಏನು ತಪ್ಪು, ಬದಲಾವಣೆಯನ್ನ ಮಾಡಿ ಅಂತ ಆಗ್ರಹಿಸ್ತಾ ಇದ್ದಾರೆ.
ಜಿಲ್ಲೆಯ ಹೆಸರು ಬದಲಾವಣೆಯ ಬಳಿಕ ದಕ್ಷಿಣ ಕನ್ನಡ ಜಿಲ್ಲೆಯ ಹೆಸರನ್ನ ಮಂಗಳೂರು ಜಿಲ್ಲೆ ಅಂತ ಬದಲಾಯಿಸಬೇಕು ಅನ್ನುವಂಥ ರೀತಿಯಲ್ಲಿ ಒಂದು ದೊಡ್ಡ ಮಟ್ಟಿನ ಆಗ್ರಹ ಕೇಳಿ ಬರ್ತಾ ಇದೆ. ಒಂದು ವ್ಯವಸ್ಥಿತವಾದ ಹೋರಾಟಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಸಮಿತಿ ಕೂಡ ರಚನೆಯಾಗುವಂಥ ಸಾಧ್ಯತೆ ಇದೆ. ಸೊ ತುಳುವರ ಈ ಒಂದು ಬೇಡಿಕೆಗೆ ಸರ್ಕಾರ ಯಾವ ರೀತಿ ಸ್ಪಂದಿಸುತ್ತೆ ಅನ್ನುವಂಥ ಒಂದು ಕುತೂಹಲ ಕೂಡ ಇರುವಂಥದ್ದು. ಈ ಬಗ್ಗೆ ಮಾತನಾಡೋದಕ್ಕೆ ಮಂಗಳೂರು ಶಾಸಕರಾಗಿರುವಂಥ ವೇದವ್ಯಾಸ್ ಕಾಮತ್ ಅವರಿದ್ದಾರೆ, ಹತ್ರ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಮಂಗಳೂರು ಜಿಲ್ಲೆಯಾಗಿ ಹೆಸರನ್ನು ಬದಲಾವಣೆ ಮಾಡಬೇಕು ಅನ್ನುವಂಥ ಒಂದು ಆಗ್ರಹ, ಇದಕ್ಕೆ ತಾವು ಯಾವ ಥರ ಸ್ಪಂದನೆಯನ್ನು ಕೊಡ್ತೀರಾ?
ದಕ್ಷಿಣ ಕನ್ನಡ ಜಿಲ್ಲೆ ಅಂತೇಳುವಂಥದ್ದು ಒಂದು ಕರಾವಳಿಯ ತುಳುನಾಡಿನ ಭಾಳ ಇತಿಹಾಸ ಪ್ರಸಿದ್ಧವಾದಂಥ ಒಂದು ಜಿಲ್ಲೆ. ಹಾಗಾಗಿ ಈ ಜಿಲ್ಲೆಯಲ್ಲಿ ಭಾಳಷ್ಟು ಭಾವನಾತ್ಮಕ ಸಂಬಂಧಗಳಿದೆ, ಭಾವನಾತ್ಮಕ ವಿಚಾರಗಳಿದೆ, ಇತಿಹಾಸಗಳಿದೆ. ಇವತ್ತು ರಾಮನಗರ ಜಿಲ್ಲೆಯನ್ನು ಬೆಂಗಳೂರು ದಕ್ಷಿಣವಾಗಿ ಸರ್ಕಾರ ಬದಲಾವಣೆ ಮಾಡಿದೆ. ಅದೇ ರೀತಿಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಮಂಗಳೂರು ಜಿಲ್ಲೆ ಮಾಡಬೇಕು ಅಂತ ಹೇಳುವಂಥ ಕೂಗು ಭಾಳ ದೊಡ್ಡ ರೀತಿಯಲ್ಲಿ ವಿವಿಧ ಬೇರೆ ಬೇರೆ ಸಂಘಟನೆಗಳು, ಅದರಲ್ಲಿ ಧಾರ್ಮಿಕ ಸಂಘಟನೆಗಳಿಂದ ಹಿಡಿದು ರಾಜಕೀಯ ಪಕ್ಷದಿಂದ ಕುಡಿದು ಎಲ್ಲ ಜನಪ್ರತಿನಿಧಿಗಳಿಂದ ಹಿಡಿದು ಇನ್ನಿತರ ಹತ್ತು ಹಲವು ಸಂಘಟನೆಗಳು ಪ್ರಮುಖರು ಈ ಕೂಗನ್ನು ಆಗಬೇಕು ಅಂತ ಹೇಳುವಂಥ ಚಿಂತನೆ ಮಾಡ್ತಾ ಇದ್ದಾರೆ. ರಾಮನಗರ ಜಿಲ್ಲೆ ಹೇಗೆ ಬೆಂಗಳೂರು ಆಯಿತು, ಅದೇ ರೀತಿಯ ಪ್ರಕ್ರಿಯೆಯನ್ನು ಮಂಗಳೂರು ಜಿಲ್ಲೆ ಮಾಡುವಂಥ ದೃಷ್ಟಿಯಲ್ಲಿ ನಾವು ಪೂರ್ಣ ರೀತಿಯ ಸಹಕಾರವನ್ನು ಕೊಡ್ತೀವಿ. ನಾನು ಈ ಸಂದರ್ಭದಲ್ಲಿ ತಮ್ಮ ಮಾಧ್ಯಮದ ಮುಖಾಂತರ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಬಂಧುಗಳಿಗೆ, ತುಳುವರಿಗೆ, ಇದು ನಮ್ಮ ತುಳುನಾಡಿನ ಇತಿಹಾಸವನ್ನು ತೋರಿಸುವಂಥ ಮಂಗಳಾಂಬಿಕೆಯ ವಿಶೇಷವಾದಂಥ ಕೃಪಾಕಟಾಕ್ಷದ ಜಿಲ್ಲೆ ಅಂತ ಹೇಳೋ ದೃಷ್ಟಿಯಲ್ಲಿ ಮಂಗಳೂರು ಹೆಸರನ್ನು ಮಂಗಳೂರು ಜಿಲ್ಲೆ ಅಂತೇಳಿ ಮಾಡಬೇಕು ಅಂತ ಹೇಳುವಂಥದ್ದು ನಮ್ಮೆಲ್ಲರ ಬೇಡಿಕೆ.
ಸರ್ಕಾರ ತಮ್ಮ ಈ ಒಂದು ಆಗ್ರಹಕ್ಕೆ ಬೆಂಬಲ ಕೊಡುತ್ತಾ ಒಂದು, ಇನ್ನೊಂದು ತುಳು ಭಾಷೆಯ ಸ್ಥಾನಮಾನಕ್ಕಾಗಿ ನಿರಂತರ ಹೋರಾಟಗಳು ವಿಧಾನಸಭೆಯ ಒಂದು ಅಧಿವೇಶನದಲ್ಲಿ ನಡೆದರೂ ಕೂಡ ಯಾವುದೇ ರೀತಿಯ ಒಂದು ಪಾಸಿಟಿವ್ ಡೆವಲಪ್ಮೆಂಟ್ ಇಲ್ಲ. ಈ ವಿಚಾರದಲ್ಲಿ ಅದರ ಆಗುತ್ತಾ ಅಂತ
ನೋಡಿ, ತುಳು ಭಾಷೆ ಮತ್ತು ನಮ್ಮ ತುಳುನಾಡಿನ ವಿಶೇಷವಾದಂಥ ಮಂಗಳೂರು ಜಿಲ್ಲೆಯನ್ನು ಮಾಡುವಂಥ ದೃಷ್ಟಿಯಲ್ಲಿ ನಾನು ಶಾಸಕನಾಗಿ ನನ್ನ ಹೋರಾಟಗಳು, ನನ್ನ ಪ್ರಯತ್ನಗಳನ್ನು ಮಾಡ್ತೇನೆ. ಇವತ್ತಿನ ಪ್ರಸ್ತುತ ವಿಚಾರಗಳನ್ನು ಕೊಂಡ್ರೆ ಸರ್ಕಾರ ಇದಕ್ಕೆ ಸಹಕಾರ ಕೊಡುತ್ತೋ ಅಂತೇಳುವಂಥದ್ದು ಸ್ವಲ್ಪ ಪ್ರಶ್ನಾರ್ಥಕ ಚಿಹ್ನೆ. ಯಾಕಂತೇಳಿದರೆ ಸರ್ಕಾರದ ರೀತಿಯ ಚಿಂತನೆಗಳು ಬೇರೆ ಇರ್ಬೋದು. ಆದರೆ ರಾಮನಗರ ಬೆಂಗಳೂರು ದಕ್ಷಿಣ ಆದಾಗ ಯಾಕೆ ದಕ್ಷಿಣ ಕನ್ನಡ ಮಂಗಳೂರು ಜಿಲ್ಲೆ ಆಗಬಾರ್ದು ಅಂತೇಳುವಂಥದ್ದು, ಅದರಲ್ಲಿ ಕೂಡ ಮಂಗಳೂರು ಅಂತೇಳುವಂಥ ಹೆಸರಿಗೆ ವಿಶೇಷವಾದಂಥ ಇತಿಹಾಸ ಇದೆ. ಹಾಗಾಗಿ ಇದನ್ನು ಮಾಡಬೇಕು ಅಂತೇಳಿ ಸಹಕಾರಕ್ಕೆ ನಾವು ಗಮನ ತರ್ತೇವೆ. ಸರ್ಕಾರಕ್ಕೆ ನಾವು ಎಲ್ಲ ರೀತಿಯ ಮಾಹಿತಿಗಳು ಮತ್ತು ಅವರ ಗಮನವನ್ನು ತಂದು ಎಲ್ಲ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ನಮ್ಮ ಪ್ರಯತ್ನಗಳನ್ನು ಮಾಡ್ತೇವೆ. ಆಗಿಲ್ಲ ಅಂದರೆ ಅದರ ನಂತರ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡುವಂಥ ಸಂಘ ಸಂಸ್ಥೆಯವರು, ಸಂಘಟನೆಯವರು, ರಾಜಕಾರಣಿಗಳು ಯಾವ ರೀತಿ ಇದು ಹೋಗುತ್ತೆ ಆ ರೀತಿ ಅದರೊಟ್ಟಿಗೆ ನಾವು ಸೇರಿಕೊಳ್ತೇವೆ.
ಇದಿಷ್ಟು ಶಾಸಕರಾಗಿರುವಂತಹ ವೇದವ್ಯಾಸ್ ಕಾಮತ್ ಅವರ ಮಾತು. ಕ್ಯಾಮರಾ ಪರ್ಸನ್ ಕೃಪೇಶ್ ಪೂಜಾರಿ ಜೊತೆ ಆದಿತ್ಯ, TV5 Mangaluru.